ಹೇಳಿದ್ದಾರೆ, ಅದನ್ನೇ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಹೇಳ್ಬಾರ್ದಾ?
ಈಗ ಮೆಟ್ರೋದಲ್ಲಿ ಇದ್ದೀರಾ?
ಈ ಜನಗಳ ವಾಯ್ಸ್ ತಾನೇ ಇದು, ಕೇಳಬಾರ್ದಾ? ಈಗ ಮೆಟ್ರೋದು ರೇಟ್ ಜಾಸ್ತಿ ಆಗಿದೆ.
ಯಾಕೆ ಇಬ್ಬಿಬ್ರು ಮಾತಾಡ್ತೀರಿ?
ಅಧ್ಯಕ್ಷರೇ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಮೆಟ್ರೋ ಒಂದು ವರ್ಷದಲ್ಲಿ ಮುಗಿಸಿದ್ದು ಅಂತ ಹೇಳ್ತೀವ, ಎಲ್ಲ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತೀವಿ.
ಎಲ್ಲ ನಾವು ತಪ್ಪಿಗಾಗಲ್ಲ.
ಆಯ್ತು ಸಚಿವರು,
ಪ್ರಾರಂಭ ಮಾಡಿದ್ಮೇಲೆ ಮುಗೀತದೆ.
ಈಗ ಮೆಟ್ರೋ ಸಬ್ಜೆಕ್ಟಾ?
ಅಲ್ಲ ಅಲ್ಲ ಅಧ್ಯಕ್ಷರೇ,
ಆಯ್ತು
ಅಧ್ಯಕ್ಷರೇ, ಪಾಪ ಈಗ ಜಾರ್ಜ್ ಅವ್ರ ಬಗ್ಗೆ ನಮ್ಗೆ ತುಂಬಾ ಗೌರವ ಇದೆ. ಅವ್ರು ಸ್ವಲ್ಪ ಗಂಭೀರವಾಗಿ ಕೇಳಿಸ್ಕೋಬೇಕಲ್ವಾ?
ವಿಶ್ವನಾಥ್ ಅವರೇ, ಆಯ್ತು ಆಯ್ತು, ಮುಂದುವರಿಸಿ
ನಮ್ಮಂತ ಯುವಕರು ಮಾತಾಡುವಾಗ ಗಂಭೀರವಾಗಿ ಕೇಳಿಸ್ಕೊಂಡು ಸಲಹೆ ಕೊಡ್ಬೇಕು ತಾನೆ ಅವ್ರು. ಆಮೇಲೆ ಅಧ್ಯಕ್ಷರೇ, ಈ ಮೆಟ್ರೋದು ವರ್ಕು ಕಂಪ್ಲೀಟ್ ಆಗಿಲ್ಲ ಅಧ್ಯಕ್ಷರೇ.
ಮುಂದುವರಿಸಿ.
ಅದಾದ್ಮೇಲೆ ಮೆಟ್ರೋದು ಡಬಲ್ ಚಾರ್ಜಸ್ ಮಾಡಿದ್ದಾರೆ, 200 ರೂಪಾಯಿ ಹಾಕಿದ್ದಾರೆ ಅಧ್ಯಕ್ಷರೇ. ಇವತ್ತು ಟ್ರಾಫಿಕ್ ಜಾಸ್ತಿ ಆಗಿದೆ, ಅದನ್ನ ನಾನು ಹೇಳ್ತಾ ಇರೋದು. ಈ ಟ್ರಾಫಿಕ್ ಜಾಸ್ತಿ ಆಗೋದಕ್ಕೆ ಯಾರು ಕಾರಣ ಅಧ್ಯಕ್ಷರೇ? ಸರ್ಕಾರ. ಎಲ್ಲ ಪೇಪರಲ್ಲೂ ಬಂತು, ಎಲ್ಲ ಟಿವಿಗಳಲ್ಲೂ ಬಂದಿದೆ, ಎಲ್ಲರಿಗೂ ಗೊತ್ತಿದೆ.
ಆಯ್ತು,
ಇದು ಕೇಂದ್ರ ಸರ್ಕಾರದವ್ರು ಜಾಸ್ತಿ ಮಾಡಿದ್ರು ಅಂತ ಹೇಳಿದ್ರು. ಯಾರು ಅಧ್ಯಕ್ಷರೇ ಮಾಡ್ಬೇಕು ಇದು ಇದ್ರದ್ದು? ಅಧ್ಯಕ್ಷರೇ, ಈ ಎಲ್ಲನೂ ಕೂಡ ಪ್ರತಿಯೊಂದು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥದ್ದಲ್ಲ. ಇಲ್ಲಿಂದು ಬೆಂಗಳೂರು ಜನ ದುಡ್ಡು ಕಟ್ಟಂತವ್ರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡ್ಬೇಕು. ಯಾವ ಸರ್ಕಾರ ಆದ್ರೂ ಇರ್ಲಿ, ಈ ಕಾಂಗ್ರೆಸ್ ಇರ್ಲಿ ಅಥವಾ ಇನ್ಯಾವುದೇ ಸರ್ಕಾರ ಇರ್ಲಿ, ಅವ್ರು ನ್ಯಾಯ ಒದಗಿಸೋ ತರ ಮಾಡ್ಬೇಕು.
ಓಕೆ,
ಬೆಂಗಳೂರು ಜನ ಬರೀ ದುಡ್ಡು ಕಟ್ಟಕ್ಕ ಇರೋದು. ಬೆಂಗಳೂರಿನ ಜನಕ್ಕೆ ಏನು ಅಲ್ಲ, ಏನು ಬೇರೆ ವ್ಯವಸ್ಥೆಗಳು ಯಾವುದು ಬೇಡವಾ?
ಆಯ್ತು, ಮುಂದಕ್ಕೆ ಹೋಗುವ.
ಆಮೇಲೆ ಅಧ್ಯಕ್ಷರು ಅವ್ರು ಹೇಳಿದ್ದಾರೆ, ಇನ್ನು ಮುಂದೆ ಹೋಗಿ ಪ್ರಣಾಳಿಕೆಯಲ್ಲಿ, ಅವ್ರ ಪ್ರಣಾಳಿಕೆಯಲ್ಲಿ ಹೇಳಿರುವಂತದ್ದು ಅದನ್ನೇ ನಾನು ಮಾತಾಡ್ತಾ ಇರೋದು, ಬೇರೆ ಅಲ್ಲ. ಆನೇಕಲ್, ಹೊಸಕೋಟೆ, ಬಿಡದಿ, ಹಾರೋಹಳ್ಳಿ ಇದಕ್ಕೆಲ್ಲ ಮೆಟ್ರೋ ಹಾಕ್ತೀವಿ ಅಂತ ಹೇಳಿದ್ದಾರೆ. ಯಾವಾಗ ಹಾಕ್ತಾರೆ ಅಧ್ಯಕ್ಷರೇ? ಕೇಳ್ಬೇಕಲ್ಲ ಇದನ್ನ. ಈಗ ಹಾರೋಹಳ್ಳಿ, ಆನೇಕಲ್ಗೆ ಮತ್ತೆ ಬೇರೆ ಬೇರೆ ಕಡೆಗೆ ಯಾವಾಗ ಹಾಕ್ತಾರೆ ಮೆಟ್ರೋ? ಈ ಇರೋದನ್ನೇ ನಾವು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಧ್ಯಕ್ಷರೇ. ಅಂದ್ರೆ ಸುಳ್ಳು ಸುಳ್ಳು ಮಾತುಗಳನ್ನ ನೀವು ಹೇಳ್ತೀರಾ, ಅದನ್ನು ಕೂಡ ಸ್ಪಷ್ಟ ಮಾಡ್ಬೇಕಲ್ಲ ಇವರು.
ಓಕೆ,
ಪ್ರಣಾಳಿಕೆಯಲ್ಲಿ ಹೇಳಿದ ಮೇಲೆ ಹೇಳ್ಬೇಕಲ್ವಾ ಅಧ್ಯಕ್ಷರೇ?
ಸರಿ, ಆಯ್ತು, ಮುಂದಕ್ಕೆ ಹೋಗುವ.
ಮೇಡ್ ಇನ್ ಬೆಂಗಳೂರು ಹೆಸರಿನ ಅಡಿಯಲ್ಲಿ ನಾವು ಇಂಪೋರ್ಟ್ ಎಕ್ಸ್ಪೋರ್ಟ್ ಹಾಗೆ ಉತ್ತೇಜನ ಕೊಡ್ತೀವಿ ಅಂತ ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿ ಉತ್ತೇಜನ ಕೊಡೋದ ಇವರು? ಇಂಡಸ್ಟ್ರೀಸ್ ಎಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರು ಹೇಳಿದ್ದಾರೆ ಬೆಂಗಳೂರಿನ ಹೆಸರಲ್ಲಿ ನಾವು ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ನಾವು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತೀವಿ, ಮೇಕ್ ಇನ್ ಇಂಡಿಯಾ ಬದಲು ಬ್ಯಾಂಗ್ಳೂರು ಬ್ಯಾಂಗ್ಳೂರ್ ಅಂತ ಇದನ್ನ ಮಾಡ್ತೀವಿ ಅಂತ ಚಾರ್ಜಸ್ ಜಾಸ್ತಿ ಮಾಡಿ ಓಡೋದ್ರು ಎಲ್ಲ
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವರು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಮೊನ್ನೆ ಗ್ಲೋಬಲ್ ಇಂಡಿಯಾ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮೀಟಿಂಗ್ ಅಲ್ಲಿ 10 ಲಕ್ಷ ಕೋಟಿ ರೂಪಾಯಿ ಬೆಂಗಳೂರಿಗೆ ಬಂದಿದೆ. ಇವರು ಮಾತಿದ್ದ ಇವರು ಇಂಡಸ್ಟ್ರಿನ ಓಡಿಸ್ಬೇಕು ಇವರು ಇಲ್ಲಿಂದ.
ಅಧ್ಯಕ್ಷರೇ. ಅದಾದ್ಮೇಲೆ ಅಧ್ಯಕ್ಷರೇ, ಈಗ ಬೆಂಗಳೂರಿನ ದೊಡ್ಡ ಸಮಸ್ಯೆ ಏನಾಗಿದೆ, ನಾನು ಅವ್ರ ಬಗ್ಗೆ ಏನು ಕೇಳಿಸ್ಕೊಳ್ಳಲ್ಲ ಅಧ್ಯಕ್ಷರೇ, ಅವ್ರು ಏನಾದ್ರು ಹೇಳ್ಕೊಳ್ಳಿ.
ಅದಕ್ಕೆ ಇವರೇನು ಬೆಂಗಳೂರು ಪರವಾಗಿದ್ದಾರ, ಕರ್ನಾಟಕ ಪರವಾಗಿದ್ದಾರ? ಇವರು ಮಹಾರಾಷ್ಟ್ರ ಪರವಾಗಿರ್ಬೇಕು.
ಘನತ್ಯಾಜ್ಯದ ಬಗ್ಗೆ, ಗಾರ್ಬೇಜ್ ಅಧ್ಯಕ್ಷರೇ, ಇದನ್ನು ಕೂಡ ನಾವು ವೈಜ್ಞಾನಿಕವಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತವರೆಗೂ ಅಧ್ಯಕ್ಷರೇ ಬರೀ ಲ್ಯಾಂಡ್ ಫಿಲ್ಗೆ ಹೋಗ್ತಾ ಇದೆ.
ಟೆರಾಫಾರ್ಮ್ ವೈಜ್ಞಾನಿಕ ಇವ್ರದ್ದೇನು?
ಸರ್, ವಿರೋಧ ಪಕ್ಷದ ನಾಯಕರೇ,
ಟೆರಾಫಾರ್ಮ್ ಮಂಡೂರು ಇಂಟರ್ನ್ಯಾಷನಲ್ ರೂಲ್ಸ್ ಆಗಿತ್ತು ಇವ್ರ ಕಾಲದಲ್ಲಿ.
ಹೌದು,
ವೈಜ್ಞಾನಿಕನಾ?
ಮಾಡ್ತೀವಿ ಅಂತ ತುಷಾರ್ ಗಿರಿನಾಥ್ ಅವ್ರು ಕೊಟ್ಟಿದ್ದಾರೆ ಸರ್.
ಅದೇ
ಮುನಿರಾಜ್ ಕೂತ್ಕೊಳ್ಳಿ, ಈಗ ಮತ್ತೆ
ಮತ್ತೆ ಓಪನ್
ತೀರ್ಮಾನ ಮಾಡಿ ಸಾಹೇಬ್ರೆ,
ಮಾತಾಡುದಿಲ್ಲ ನೀವು.
ಹೇಳಿದ್ದಾರೆ ಸರ್.
ಮತ್ತೆ
ನಿಮ್ಮನ್ನ ಯಾರು
ಮುನಿರಾಜ್ ಅವರೇ,
ಟೆರಾಫಾರಂ ನ ಮತ್ತೆ ಓಪನ್ ಮಾಡ್ತೀನಿ ಅಂತ.
ನೋಡಿದ್ರೆ ಬೆಂಗಳೂರು ಜನ ಬೈಕೋತಾರೆ ಅಲ್ಲ, ಬೆಂಗಳೂರು ಜನ
ನಿಮ್ಮ
ನಿಮ್ ಕಾಲದಲ್ಲೇ ಮುಚ್ಚಿದ್ದು
ನಿಮ್ಮನ್ನು ಬೈಕೋತಾರೆ, ನೀವು ಮಾತಾಡ್ತಾ ಇರೋ ರೀತಿ ನೋಡಿದ್ರೆ.
ಮಿನಿಸ್ಟರ್ ಅವರೇ ಮುಗಿಸ್ಲಿ.
ನಿಮ್ಮ ಕೊಡುಗೆ,
ಏನ್ ಪ್ರಾಬ್ಲಮ್ ಇದೆ ಮಾತಾಡ್ತಾ ಇದ್ದೀರಿ.
ಅದೇ ಟೆರಾಫಾರ್ಮ್ ಸರ್.
ಬಿಜೆಪಿಯವರ ಕೊಡುಗೆ,
ಮಿನಿಸ್ಟರ್ ಅವರೇ
ನೀವೇನೋ ಬೆಂಗಳೂರು ವಿರೋಧಿ ತರ ಆಗ್ಬಿಟ್ಟಂಗಿದ್ದೀರಾ.
ಮಂಡೂರು ಕೊಡುಗೆ, ಟೆರಾಫಾರ್ಮ್ ಕೊಡುಗೆ ಎಲ್ಲ ನಿಮ್ಮ ಬಿಜೆಪಿಯವರ ಕೊಡುಗೆ.
ಜಾರ್ಜ್ ಅಂದ್ರೆ ಬೆಂಗಳೂರು ವಿರೋಧಿ ಅನ್ನೋ ತರ ಆದಂಗಿದೆ ಅಲ್ವಾ ಸರ್?
ಇವರು ಇದ್ರು ಶಾಸಕರಾಗಿ ಒಂದ್ ದಿವಸ ಮಾತಾಡ್ಲಿಕ್ಕೆ ಆಗ್ಲಿಲ್ಲ.
ಅಧ್ಯಕ್ಷರೇ, ಜಾರ್ಜ್ ಅಂದ್ರೆ ಬೆಂಗಳೂರು ವಿರೋಧಿ ರೀತಿ ಮಾತಾಡ್ತಾ ಇದ್ದ, ನಾವು ಬೆಂಗಳೂರು ಪರವಾಗಿ ಮಾತಾಡ್ತಾ ಇದ್ದೀವಿ ಸರ್.
ಆಯ್ತು, ಮುಂದುವರಿಸಿ.
ನೀವ್ ಹೇಳ್ತಿಲ್ಲ ಎಲ್ಲ ಇಂಡಸ್ಟ್ರಿ ಹೋಗ್ತಾ ಇದೆ ಅಂದ್ಬಿಟ್ಟು, ಯಾವ ಇಂಡಸ್ಟ್ರಿ ಹೋಗ್ತಾ ಇಲ್ಲ.
ಇವ್ರು ಬೆಂಗಳೂರು ವಿರೋಧಿಗಳ ಬರೀ.
ನೀವು ಬೆಂಗಳೂರು ವಿರೋಧಿ ನೀವೇ. ನೀವು ಇಂಡಸ್ಟ್ರಿನ ಕಳ್ಸಲಿಕ್ಕೆ ನೋಡ್ತೀರಾ ಇಲ್ಲಿಂದ.
ಅಯ್ಯೋ ಸ್ವಾಮಿ, ನೀವು 9 ರೂಪಾಯಿ ಹಾಕಿ 12 ರೂಪಾಯಿ ಹಾಕಿ
ನಾವು
ಸತೀಶ್ ರೆಡ್ಡಿ ಅವರೇ,
ಬಿಲ್ಲು ಹೋಗ್ದಂಗೆ ಇರ್ತಾರೆ
ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದ್ರ, ನಿಮ್ ಕಾಲದಲ್ಲಿ ಆಗಿದ್ದು.
9ರಲ್ಲಿ ಏನ್ರ ಮತ್ತೆ ನೋಡುವ, ಈಗ ಮುಂದುವರಿಸಿ.
ಅಧ್ಯಕ್ಷರೇ.
ಈಗ
ಅಯ್ಯೋ, ಅವ್ರು ಕೂಡ್ಸಿ ಅಧ್ಯಕ್ಷರೇ.
ಅದು ನೀವು ಈ ರೀತಿ ಮಾತ್ರ ಮತ್ತೆ ಎದ್ದಲ್ಲಿ ಕೂತ್ಕೊಳ್ತಾರ? ನೀವು ಮುಂದುವರಿಸಿ.
ಈಗ ಅಧ್ಯಕ್ಷರೇ ನೋಡಿ, ಬೆಂಗಳೂರು ಜನ ಟ್ಯಾಕ್ಸ್ ಕಟ್ಟೋದಕ್ಕೆ ಏನೇನ್ ಆಗ್ಬೇಕು ಅನ್ನೋದನ್ನ ನಾವು ಕೇಳ್ತಾ ಇದೀವಿ.
ಈಗ ನಿಮ್ಮ ಬೆಸ್ಟ್
ಈಗ ಬಜೆಟ್ ಅಲ್ಲಿ 60% ಹಣ ನಾವು ಕಟ್ಬಿಟ್ಟು ನಾವು ಸುಮ್ಮನೆ ಎದ್ದು ಹೋಗ್ಬಿಡ್ಬೇಕು ಅಧ್ಯಕ್ಷರೇ. ಮಾತಾಡ್ದಂಗೆ ಉತ್ತರ ಕರ್ನಾಟಕ ಹೋದಾಗ ಉತ್ತರ ಕರ್ನಾಟಕದ ಚರ್ಚೆ ಇರ್ತದೆ, ಅವಾಗ ನಾವು ಸಹಕಾರ ಮಾಡಲ್ವಾ ಅಧ್ಯಕ್ಷರೇ?
ಅದು ಹೇಳಿದ್ರಲ್ಲ,
ಬೆಂಗಳೂರಲ್ಲಿ ಬಡ್ಜೆಟ್ ಬಂದಾಗ್ಲೂ ಕೂಡ ನಾವು ಮುಖ್ಯಮಂತ್ರಿಗಳಿಗೆ ನಾವು ಹಣ ಬೇಕು, ಡೆವಲಪ್ಮೆಂಟ್ ಬೇಕು ಅಂತ ಕೇಳೋಣ ಅಂದ್ರೆ ಸೊ ನಮ್ಮ ಸಾಹೇಬರು ಎದ್ದು ಎದ್ದು ನಿಲ್ತಾರೆ. ನಾನು ಏನ್ ಮಾಡ್ಬೇಕು ಹೇಳಿ?
ಅವ್ರನ್ನ ರೆಕ್ಟಿಫೈ ಮಾಡ್ತಿದ್ದಾರೆ
4,20,000 ಕೋಟಿ ರೂಪಾಯಿ GST ಕೊಡ್ತೀವಿ ಸೆಂಟ್ರಿಗೆ, ನಮಗೆ ಬರ್ತಾ ಇರೋದು ಬರೀ 60,000.
ಈಗ ಘನತ್ಯಾಜ್ಯ ನಿರ್ವಹಣೆಗೆ
ಈಗ.
4,20,000
ಅಯ್ಯೋ ಹೋಗಿ ಸರ್,
ಹೇಳಿ ಅವ್ರಿಗೆ.
ಕೇಳಿ, 4,20,000 ಕೋಟಿ GST ಕೊಡ್ತೀವಿ, ನಮಗೆ ಬರ್ತಾ
ಕೂಡ್ಸಿ ಸರ್ ಫಸ್ಟ್.
ಜಾರ್ಜ್ ಅವರೇ,
ಇರೋದು 60,000 ಕೋಟಿ ರೂಪಾಯಿ.
ಅವ್ರು
ಜಾರ್ಜ್ ಅವರೇ,
ನೀವೇನು ಮಾತಾಡ್ಲಿಕ್ಕೆ
ಮುಗಿಸ್ಲಿ ಮಂತ್ರಿ ಅವರೇ,
ಯಾಕೆ ಹಿಂಗ್ ಮಾಡ್ತೀರಾ?
ಆಗೋದಿಲ್ವಾ? ನಾನು ನೋಡಿ ಸತೀಶ್ ರೆಡ್ಡಿನ
ಅವ್ರ ಇಲಾಖೆನೆ ಅಲ್ಲ.
ಮಂತ್ರಿ ಅವರೇ,
ಕೊಡಬೇಡಿ ಸರ್. ಸತೀಶ್ ರೆಡ್ಡಿನ ಕೂರ್ಸಿ.
ಇವ್ರ ಮಾತು ಮುಗ್ಸಕ್ ಅವಕಾಶ ಕೊಡಿ
ಮಂತ್ರಿ ಅವ್ರು ಮುಗಿಸ್ಲಿ, ಬೇಗ ಮುಗಿಸ್ಲಿ.
ಸರ್, ಮಾತಾಡಕ್ಕೆ ಶುರು ಮಾಡಿಲ್ಲ ಸಾಹೇಬ್ರೆ, ಅರ್ಧ ಮಾತಾಡ್ಬಿಟ್ರು.
ಆಯ್ತು, ಮುಗಿಸ್ಲಿ ಬೇಗ.
ಸರ್, ಏನ್ ಮಾಡ್ಲಿ ಹೇಳಿ?
ಏ ಜಾರ್ಜ್ ಅವರು, ಏನ್ ಮನೆಗೆ ಹೋಗಂಗಿಲ್ಲ ನೀವು ವಾಪಸ್ಸು?
ಈಗ ಶರತ್ ಅವ್ರು ಮಾತಾಡಿದ್ರು, ನಾವ್ ಯಾವಾಗ ಡಿಸ್ಟರ್ಬ್ ಮಾಡಿದ್ವ ಸರ್?
ಆಯ್ತು, ಬೇಗ ಮುಗಿಸ್ಲಿ.
ನಾವೆಲ್ಲ ಮನೆಗೆ ಹೋಗ್ಬೇಕು.
ನಾವು ಯಾರು ಮಾಡಿಲ್ಲ. ಅವರು ಕೇಂದ್ರ ಸರ್ಕಾರದ ಬಗ್ಗೆ ಎಲ್ಲ ಮಾತಾಡಿದ್ರು, ನಾವೇನ ಮಾತಾಡಿದ್ವಾ?
ಅಲ್ಲ, ನಿಮ್ ಮನೆಯಲ್ಲಿ ಬರ್ಬೇಡ ಅಂತ ಹೇಳ್ಬಿಟ್ಟಿದಾರಲ್ಲ ನಿಮ್ ಮನೆಯವ್ರ ಏನಾನ?
ಆಯ್ತು, ಬೇಗ ಮುಗಿಸಿ ಬೇಗ.
ಅಲ್ಲ, ನಿಮ್ ಮನೆಯವ್ರು ಬರ್ಬೇಡ ಅಂತ
ಇವರು ಎರಡೇ ನಿಮಿಷಕ್ಕೆ
ಆಯ್ತು, ಬೇಗ ಮುಗಿಸಿ.
ಹೇಳಿದಾರ?
ಅಧ್ಯಕ್ಷರೇ, ಘನತ್ಯಾಜ್ಯದ ಬಗ್ಗೆ ಅಧ್ಯಕ್ಷರೇ, ಬೆಂಗಳೂರಿನ ಗಾರ್ಬೇಜ್ ನಾವು ದಿನನಿತ್ಯ ಕಲೆಕ್ಟ್ ಮಾಡ್ತೀವಿ.
ಸುಮ್ಮನೆ ಕುತ್ಕೊಂಬಿಡಿ ಸ್ವಲ್ಪ ಹೊತ್ತು, ಮಾತಾಡ್ಲಿ.
ಸೊ ಅಧ್ಯಕ್ಷರೇ, ಸಾವಿರಾರು ಟನ್ನು ಅಧ್ಯಕ್ಷರೇ, ಎವ್ರಿ ಡೇ ನಾವು ಗಾರ್ಬೇಜ್ ಕಲೆಕ್ಟ್ ಮಾಡ್ತೀವಿ.